ಧ್ವಜಾರೋಹಣ ಮಾಡದೆ ನಿರ್ಲಕ್ಷ್ಯ. ಧ್ವಜಾರೋಹಣ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲವೆಂದು ಉಡಾಫೆ ಮಾತುಗಳನ್ನಾಡಿದ ಅಧಿಕಾರಿ ಅಮಾನತಿಗೆ ಸಾಗರ್ ಇಸ್ಪೂರ್ ಆಗ್ರಹ. ಎಸ್ ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ಗತ್ತರಗಿಯ ದೇವಸ್ಥಾನದ ಕಚೇರಿಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ಮಾಡದೆ ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಾದ ನಾಮದೇವ್ ಹಾಗೂ ಮಂಜುನಾಥ್ ಹಡಪದ್ ಅವರನ್ನು ಕೂಡಲೇ ಅಮಾನತು ಮಾಡಿ ಅವರ ಮೇಲೆ ದೇಶದ್ರೋಹ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಅಂಬೇಡ್ಕರ್ ಸೇವಾ ಸಮಿತಿ ತಾಲೂಕು ಅಧ್ಯಕ್ಷ ಸಾಗರ್ ಇಸ್ಪೂರ್ ಮಾನ್ಯ ಜಿಲ್ಲಾಧಿಕಾರಿಗಳೇ ಆಗ್ರಹಿಸಿದ್ದಾರೆ. ಕಡ್ಡಾಯವಾಗಿ ಧ್ವಜಾರೋಹಣ ಮಾಡಬೇಕು. ಅದರಲ್ಲೂ ಧ್ವಜ ನೀತಿ ಸಂಹಿತೆಯನ್ನು ಕಡ್ಡಾಯವಾಗಿ ಎಲ್ಲರೂ ಪಾಲಿಸಬೇಕು. ಆದರೆ ತಾಲೂಕಿನ ಧಾರ್ಮಿಕ ದತ್ತಿ ಇಲಾಖೆಯ ವ್ಯಾಪ್ತಿಗೆ ಒಳಪಡುವ ಸುಕ್ಷೇತ್ರ ಭಾಗ್ಯವಂತಿ ದೇವಸ್ಥಾನದ ಆಡಳಿತ ಕಚೇರಿ ಮೇಲೆ ಧ್ವಜಾರೋಹಣ ಮಾಡದೆ ನಿರ್ಲಕ್ಷ್ಯ ವಹಿಸಿರುವ ಕಾರ್ಯನಿರ್ವಾಹಕ ಅಧಿಕಾರಿ ನಾಮದೇವ್ ಹಾಗೂ ಎಸ್ಡಿಎ ಮಂಜುನಾಥ್ ಹಡಪದ್ ಅವರನ್ನು ದೇಶದ್ರೋಹ ಎಸಗಿದ ಆರೋಪದಡಿಯಲ್ಲಿ ಪ್ರಕರಣ ದಾಖಲಿಸಿ ಅವರನ್ನು ಅಮಾನತು ಮಾಡಬೇಕು ಎಂದು ಜಿಲ್ಲಾಧಿಕಾರಿಗೆ ಆಗ್ರಹಿಸಿದರು. ಧ್ವಜಾರೋಹಣಕ್ಕೆ ಏಕೆ ಮಾಡಿಲ್ಲವೆಂದು ಅಂಬೇಡ್ಕರ್ ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅಧಿಕಾರಿಗಳಿಗೆ ಪ್ರಶ್ನೆ ಮಾಡಿದಾಗ ನಾವು ಧ್ವಜಾರೋಹಣ ಮಾಡುವುದಿಲ್ಲವೆಂದು ಉಡಾಫೆಯ ಮಾತುಗಳನ್ನಾಡಿದ್ದಾರೆ ಎಂದು ತಿಳಿದು ಬಂದಿದೆ. ಈಗಾಗಲೇ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿಗೆ ಈ ಘಟನೆ ಕುರಿತು ದೂರು ನೀಡಿದ್ದು, ತಹಸೀಲ್ದಾರರು ದೇವಸ್ಥಾನ ಆಡಳಿತ ಕಚೇರಿ ಸಿಬ್ಬಂದಿಗಳಿಗೆ ಕಾರಣ ಕೇಳಿ 24 ಗಂಟೆ ಒಳಗೆ ಉತ್ತರಿಸಬೇಕು ಎಂದು ನೋಟಿಸ್ ಜಾರಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಾಗರ್ ಇಸ್ಪೂರ್, ವಿಠಲ್ ಇಸ್ಪೂರ್, ನಿತಿನ್ ಕೋಳಿಗೇರ್, ಕಿರಣ್ ಗೋಲ್ಗೇರ್, ಲಕ್ಷ್ಮೀಪುತ್ರ ಹೋಳಿ, ಸಂತೋಷ್ ಬಾಣಿ, ಪಂಕಜ್ ನಾಯ್ಕೋಡಿ, ಬಾಗಪ್ಪ ಇಸ್ಪೂರ್, ರವಿ ಇಸ್ಪೂರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚೆನ್ನು ಹಿಂಚಕೇರಿ, ಅಫ್ಜಲ್ಪುರ.
ನಮ್ಮ ಗತ್ತರಿಗಿಯಲ್ಲಿ ಒಂದು ಪ್ರಕರಣ ಆಗಿದೆ. ಏನಪ್ಪ ಅಂತಂದರೆ, ಶ್ರೀ ಭಾಗ್ಯವಂತಿ ದೇವಿ ದೇವಸ್ಥಾನ ಏನಿದೆಯಲ್ಲ, ಇದು ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರ್ತದೆ. ಈ ಮುಜರಾಯಿ ವ್ಯಾಪ್ತಿ ಇಲಾಖೆಯಲ್ಲಿ ಎಂಥ ಸಮಸ್ಯೆ ಇದೆಯಪ್ಪ ಅಂತಂದರೆ, ದೇಶದ ಬಾವುಟ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆಯನ್ನು ಅಲ್ಲಿರ್ತಕ್ಕಂಥ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ SDA ಹುದ್ದೆ ಹೊಂದಿರತಕ್ಕಂಥ ಮಂಜುನಾಥ್ ಹಡಪದ್ರವರು ಇಬ್ಬರು ಸೇರಿ ಇಲ್ಲಿವರೆಗೂ ಸುಮಾರು 2009ರಿಂದ ಇಲ್ಲಿವರೆಗೂ ಧ್ವಜನೇ ಹಾರಿಸಿಲ್ಲ ಅಂತ ಉಡಾಫೆಯಿಂದ ಮಾತಾಡ್ತಾರೆ. ಹಾಗಾಗಿ ಈ ಮೀಡಿಯಾದ ಮೂಲಕ, ಈ ಮಾಧ್ಯಮದ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದ್ರೆ, ಇವತ್ತಿನ ದಿನ ತಾವು ಏನಾದರೂ ದೇಶದ್ರೋಹ ಪ್ರಕರಣದಲ್ಲಿ ಏನು ಭಾಗಿಯಾಗಿದ್ದೀರಿ, ನಿಮಗೆ ಖಂಡಿತವಾಗಿಯೂ ಭವಿಷ್ಯದಾಗ ಉಳಿಗಾಲ ಇಲ್ಲ. ಇವತ್ತಿನ ದಿನ ನೀವು ದೇಶದ್ರೋಹ ಮಾಡ್ತಾ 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 ಇವತ್ತಿನ ದಿನ ಎಂಥ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ ಅಂತಂದರೆ, ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥ ವ್ಯವಸ್ಥೆ ತಾವು ಸೃಷ್ಟಿ ಮಾಡ್ತಾ ಇದ್ದೀರಿ. ಎಷ್ಟರ ಮಟ್ಟದ ಸಮಾಜವನ್ನು ಸೃಷ್ಟಿ ಮಾಡ್ತಾ ಇದ್ದೀರಿ ತಾವು. ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿರವರು, ಮಾನ್ಯ ತಹಶೀಲ್ದಾರ್ ಸಾಹೇಬರು, ಮಾನ್ಯ AC ಸಾಹೇಬರು ಕೂಡಲೇ ಅವರನ್ನು ಅಮಾನತು ಮಾಡಬೇಕು, ಕ್ರಮ ಕೈಗೊಳ್ಳಬೇಕಂತೆ, ಕಾನೂನು ಕ್ರಮ ಕೈಗೊಳ್ಳಬೇಕಂತೆ ಈ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ ಮತ್ತು ಆಗ್ರಹ ಮಾಡಿಕೊಳ್ತಾ ಇದ್ದೀನಿ.
ತಹಸೀಲ್ದಾರ್ ಸಾಹೇಬರು ಅಲ್ಲಿ ಏನಾದ್ರು ಬಂದು ಪರಿಶೀಲನೆ ಮಾಡಿದ್ದಾರೆ? ನೀವೇನಾದರೂ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ನಾನು ತಹಶೀಲ್ದಾರ್ ಸಾಹೇಬ್ರಿಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟಿದ್ದೀನಿ, ಮಾನ್ಯ SP ಸಾಹೇಬರಿಗೂ ಕೊಟ್ಟಿದ್ದೀನಿ, ಮಾನ್ಯ ಕಮಿಷನರ್ ಸಾಹೇಬರಿಗೂ ಕೊಟ್ಟಿದ್ದೀನಿ. ಆದ್ರೆ ತಹಶೀಲ್ದಾರ್ ಸಾಹೇಬ್ರಿಂದ ರಿಪ್ಲೈ ಬಂದಿದೆ, ಆನ್ಸರ್ ಬಂದಿದೆ. ಏನಂತೇಳಿ ನಾನು ಆಲ್ರೆಡಿ ಪರಿಶೀಲಿಸಿದ್ದೀನಿ. ಪರಿಶೀಲಿಸಿದ ಪ್ರಕಾರ ಅಲ್ಲಿ ಧ್ವಜಾರೋಹಣ ಮಾಡಿರುವುದಿಲ್ಲ. ಹಾಗಾಗಿ 24 ಗಂಟೆಗಳ ಒಳಗಡೆ ತಾವು ಕಾರ್ಯನಿರ್ವಾಹಕ ಅಧಿಕಾರಿಗಳು ಆನ್ಸರ್ ಮಾಡಬೇಕು. ಒಂದು ವೇಳೆ ಆನ್ಸರ್ ಮಾಡದೇ ಇದ್ದರೆ ತಮ್ಮ ವಿರುದ್ಧ ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸ್ತೀನಿ ಅಂತೇಳಿ ಆಲ್ರೆಡಿ ತಹಶೀಲ್ದಾರ್ ಸಾಹೇಬರು ರಿಪೋರ್ಟ್ ಹಾಕಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
ಇವಾಗ 24 ಗಂಟೆ ಆಗಿದೆ.
ಹೌದು ಸರ್.
ತಾವೇನಾದರೂ ಮತ್ತೆ ಹೋಗಿ ಭೇಟಿ ಕೊಟ್ಟು ಏನಾದರೂ ಮತ್ತೆ?
ಸರ್, ರಜೆ ಇದೆ ಅನ್ನೋ ಕಾರಣಕ್ಕಾಗಿ ಹೋಗೋಕ್ಕಾಗಿಲ್ಲ.
ಹಾಂ.
ನಾಳೆ ಹೋಗ್ತೀವಿ. ಒಂದು ವೇಳೆ ಯಾವುದೇ ರೀತಿಯಿಂದನೂ ರೆಸ್ಪಾನ್ಸ್ ಮಾಡದೇ ಇದ್ದರೆ ಖಂಡಿತವಾಗಿಯೂ ಈ ವಿಚಾರವಾಗಿ ದೊಡ್ಡ ಮಟ್ಟದ ಅಫಜಲ್ಪುರ ತಾಲೂಕಿನಲ್ಲಿ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಳ್ತೀವಿ. ಈ ದೇಶದ್ರೋಹಿಗಳನ್ನು ದೇಶದಿಂದ ಪಾಕಿಸ್ತಾನ ಅಥವಾ ಬಾಂಗ್ಲಾದೇಶ ಕಳ್ಸೋಕೆ ವ್ಯವಸ್ಥೆ ಮಾಡ್ತೀವಿ.
ಅಲ್ಲಿ ಏನು ಉಡಾಫೆ ಮಾತು ಏನು ಆಡಿದಾರೆ ಅವರು?
ಸರ್, ಅವರು ಇಲ್ಲಿವರೆಗೆ ಅವ್ರು ಹೇಳಿರ್ತಕ್ಕಂಥ ಮಾತು ಏನಪ್ಪ ಅಂತಂದರೆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ನಾನು ಇಲ್ಲಿವರೆಗೂ ಯಾರೂ ಧ್ವಜ ಹಾರಿಸಿಲ್ಲ, ನಾನು ಯಾಕೆ ಹಾರಿಸಲಿ, ನನಗೇನು ಸಂಬಂಧ ಅದ ಅಂತ ಕೇಳ್ತಾರೆ ಅವರು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳು ಈ ರೀತಿ ಉಡಾಫೆಯ ಮಾತಾಡೋದು ಕಾನೂನಿನ ಪ್ರಕಾರ ದೊಡ್ಡ ಮಟ್ಟದ ಅಪರಾಧ ಅದು.
ಈಗೇನಾಗಬೇಕು ತಮ್ಗೆ?
100% ಅವರಿಗೆ ಶಿಕ್ಷೆ ಆಗಬೇಕು. ತಹಶೀಲ್ದಾರ್ ಸಾಹೇಬ್ರ ಕಡೆಯಿಂದ ಪೊಲೀಸ್ ಸ್ಟೇಷನ್ಗೆ
ದೇಶದ್ರೋಹ ಆರೋಪದಿಂದ
ಪೊಲೀಸ್ ಸ್ಟೇಷನ್ಗೆ ಪೊಲೀಸ್ FIR ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಸೂಕ್ತವಾದ ತನಿಖೆ ಮಾಡಿ ಸೂಕ್ತ ಕಾನೂನು ಕ್ರಮ.